ಡಾಕ್ಟರ್ ಕೆ ಸುಧಾಕರ್ ಅವರು ಸಂಸದರನ್ನು ಕರೆಸಲಿ, ನಾನು ಬರ್ತೀನಿ. ಯಾವ ದೇವಸ್ಥಾನದಲ್ಲಿ ಪ್ರಮಾಣ ಮಾಡಬೇಕು ನಾನು ಮಾಡ್ತೀನಿ. ನಾವು 1 ರೂಪಾಯಿ ಕೊಟ್ಟಿಲ್ಲ ಕಮಿಷನ್. MLAಗಾಗಲಿ ಯಾರೇ ಆಗಲಿ 1 ರೂಪಾಯಿ ಕಮಿಷನ್ ಕೊಟ್ಟಿಲ್ಲ. ಸುಧಾಕರ್ ಸಾಹೇಬ್ರ ಥರ ಅವ್ರ ಥರ ನಮ್ಮ ಶಾಸಕರು ಬಿಲ್ಡಪ್ ಕೊಡೋಲ್ಲ. ದೊಡ್ಡದಾಗಿ ಪೆಂಡಾಲ್ ಹಾಕ್ಬಿಟ್ಟು ದೊಡ್ಡದಾಗಿ ಒಂದು ಹಾರ ಹಾಕ್ಸ್ಕೊಂಡು ಏನೋ ಒಂದು ಜನರಿಗೆ ಸುಳ್ಳು ಹೇಳಿಕೆಗಳು ಕೊಟ್ಟು ಬರೋ ಅಂತ ನಮ್ಮ ಶಾಸಕರಲ್ಲ. ಇದೇ ತಾಲೂಕು, ಇದೇ ಜಿಲ್ಲೆ ನಮ್ಮದು, ನಾವೆಲ್ಲ ಮಾಡ್ತಾ ಇದ್ದೀವಲ್ಲ. ಇವತ್ತು ಗುತ್ತಿಗೆದಾರರು ನೆಮ್ಮದಿಯಾಗಿದ್ದಾರೆ ಅಂದರೆ ಶಾಸಕ ಪ್ರದೀಪ್ ಈಶ್ವರ್ ಅವರ ಕಾರಣ. ನಮಸ್ಕಾರ, ನಾನು ಬಿಸೇಗರಹಳ್ಳಿ ನಾಗೇಶ್ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದೀನಿ. ಮೊನ್ನೆ ಡಾಕ್ಟರ್ ಕೆ ಸುಧಾಕರ್ ಸಂಸದರು ಮಾತಾಡಿದರು ನಮ್ಮ ಶಾಸಕರ ಬಗ್ಗೆ. ಏನೋ ಅವರು ಹುಟ್ಟಿದಾಗಿನಿಂದ ನಟನೆ ಮಾಡಿಕೊಂಡು ಹಳ್ಳಿಗಳಿಗೆ ಹೋಗಿ ಮಣ್ಣನ್ನು ಆಳಿಸ್ಕೊಂಡು ಬರ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಅದು ನಮಗೆ ಒಂಥರ ಬೇಸರ ಆಗುತ್ತೆ. ಯಾಕಂದರೆ ಅವರು ಒಬ್ಬ ಜನಪ್ರತಿನಿಧಿ ಹಾಕ್ಕೊಂಡು ಆಗಿದ್ಕೊಂಡು ಅವರು ಸುಳ್ಳು ಹೇಳಿಕೆಗಳು ಕೊಡೋದನ್ನ ನಿಜವಾಗ್ಲೂ ಅವರು ನಿಲ್ಲಿಸಬೇಕು. ಯಾಕಂದರೆ ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಸಾಹೇಬರು ಪ್ರತಿಯೊಂದು ಹಳ್ಳಿಗೂ ಹೋಗಿ ಜನರ ಕಷ್ಟ ಅಲ್ಲೇ ಅಧಿಕಾರಿಗಳು ಎಲ್ಲ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಅಲ್ಲೇ ಜನರ ಪರಿಹಾರವನ್ನು ನೀಡ್ತಾ ಇದ್ದಾರೆ. ಪ್ರತಿಯೊಂದು ಹಳ್ಳಿಗೆ ಹೋಗಿ ಮನೆ ಮನೆಗೂ ವಿಸಿಟ್ ಮಾಡಿ ಅಲ್ಲಿ ಜನರ ಸಮಸ್ಯೆ ಏನಿದೆ, ಚರಂಡಿ ವಿಚಾರ ಆಗಿರ್ಬೋದು, ರಸ್ತೆ ಅಭಿವೃದ್ಧಿ ವಿಚಾರದಾಗಿರ್ಬೋದು, ಮತ್ತು ಅವರ ಸಾರ್ವಜನಿಕ ಕುಂದು ಕೊರತೆಗಳ ವಿಚಾರ ಆಗಿರ್ಬೋದು, ಆ ಒಂದು ವಿಚಾರಗಳನ್ನ ಅಧಿಕಾರಿಗಳ ಜೊತೆ ಅಲ್ಲೇ ಪರಿಹಾರ ಮಾಡ್ತಾಯಿದ್ದಾರೆ. ಈ ಒಂದು ಹೇಳಿಕೆಗಳು ಕೊಡೋದು ಸಂಸದರು ಸರಿಯಲ್ಲ. ಯಾಕಂದರೆ ಇವ್ರ ಥರ ಸುಧಾಕರ್ ಸಾಹೇಬ್ರ ಥರ ಅವ್ರ ಥರ ನಮ್ಮ ಶಾಸಕರು ಬಿಲ್ಡಪ್ ಕೊಡೋಲ್ಲ. ಅವ್ರು ಹೋಗೋದು ಯಾವುದೋ ಒಂದು ಪಂಚಾಯತಿಯಲ್ಲಿ ಹೋಗೋದು, ಪಂಚಾಯತಿ ಯಾವುದೋ ಒಂದು ವಿಲೇಜ್ಗೆ ಹೋಗಿ ದೊಡ್ಡದಾಗಿ ಪೆಂಡಾಲ್ ಹಾಕ್ಬಿಟ್ಟು ದೊಡ್ಡದಾಗಿ ಒಂದು ಹಾರ ಹಾಕ್ಸ್ಕೊಂಡು ಏನೋ ಒಂದು ಜನರಿಗೆ ಸುಳ್ಳು ಹೇಳಿಕೆಗಳು ಕೊಟ್ಟು ಬರೋ ಅಂತ ನಮ್ಮ ಶಾಸಕರಲ್ಲ. ಯಾಕಂದರೆ ನಮ್ಮ ಜನರು ಸಾಮಾನ್ಯ ಜನರನ್ನ ಬೆರೆಸ್ಕೊಂಡು ಅಲ್ಲಿ ಜನರ ಪರಿಹಾರ ನೀಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ನಾನು ನಿಜವಾಗ್ಲೂ ಅವ್ರಿಗೆ ಹೇಳಿಕೆ ನಾನು ಕೊಡ್ತಾ ಇದ್ದೀನಿ. ಯಾವುದೇ ಈ ಥರ ಹೇಳಿಕೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಅಭಿವೃದ್ಧಿ ಕಾಂಟ್ರಾಕ್ಟ್ರ್ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾರೂ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಆ ವಿಚಾರ ನಮಗೆ, ನಾವೆಲ್ಲ ಮೊದಲಿಂದ ಕಾಂಟ್ರಾಕ್ಟ್ರಿಂದ ಬಂದಿರೋದು. ಸುಧಾಕರ್ ಇದ್ದಾಗ ನಿಜವಾಗ್ಲೂ ಇಲ್ಲಿ ಗುತ್ತಿಗೆದಾರರು ಕಾಂಟ್ರಾಕ್ಟ್ ಎಲ್ಲ ಸತ್ತೋಗಿದ್ರು. ನಾನು ಕ್ಲಾಸ್ 2 ಕಾಂಟ್ರಾಕ್ಟ್ರು. ಯಾಕಂದರೆ ಇವ್ರ ಥರ ಸುಧಾಕರ್ ಥರ ಸಂಸದರು ಅವರು ಮೊದಲು ಮೂಕಾಂಬಿಕಾ ಕನ್ಸ್ಟ್ರಕ್ಷನ್ನು, ಸಾಸಾ ಕನ್ಸ್ಟ್ರಕ್ಷನ್ನು ಅಂತ ಕಂಪ್ನಿಗಳು ಮಾಡಿಕೊಂಡು ಕೆಲಸಗಳು ನಮ್ಮ ಶಾಸಕರು ಮಾಡ್ತಾಯಿಲ್ಲ. ಗುತ್ತಿಗೆ ಕೆಲಸ ಅಂದರೆ ಏನಂತ ನಮ್ಮ ಶಾಸಕರಿಗೆ ಗೊತ್ತಿಲ್ಲ. ಗುತ್ತಿಗೆ ಕೆಲಸ ಮಾಡೋಕ್ಕೂ ಬರಲ್ಲ. ಏನೋ ಸಾಮಾನ್ಯ ಜನರಿಗೆ, ನಮ್ಮಂಥವ್ರಿಗೆ, ಯುವಕರಿಗೆ ಕೊಡ್ತಾಯಿದ್ದಾರೆ. ಇವಾಗ ನಮ್ಮ ಇದೇ ತಾಲೂಕು, ಇದೇ ಜಿಲ್ಲೆ ನಮ್ಮದು, ನಾವೆಲ್ಲ ಮಾಡ್ತಾಯಿದ್ದೀವಲ್ಲ ಕಂಟ್ರಾಕ್ಟ್. ನಿಜವಾಗ್ಲೂ 7-8 ವರ್ಷದಿಂದ ನಾವು ಕೆಲಸಗಳು ಮಾಡೋಕ್ಕೆ ಬಿಡಿಲ್ಲ ಸುಧಾಕರ್ ಅವ್ರು ನಮ್ಮನ್ನು. ಅವರೇ ಮೂಕಾಂಬಿಕಾ ಕನ್ಸ್ಟ್ರಕ್ಷನ್ ಅಂತ ಹೇಳ್ಬಿಟ್ಟು, ಸಾಸಾ ಕನ್ಸ್ಟ್ರಕ್ಷನ್ ಅಂತ ಹೇಳ್ಬಿಟ್ಟು ಅವರೇ ಕೆಲಸಗಳು ಮಾಡ್ಕೊಳ್ಳೋರು.
ಏನೋ ಇದು ಪ್ಯಾಕೇಜ್ ಮಾಡೋದು, ಪ್ಯಾಕೇಜ್ ಮಾಡಿ ಅವರೇ ಕೆಲಸಗಳು ಮಾಡ್ತಾಯಿದ್ರು. ಆದರೆ ನಮ್ಮ ಶಾಸಕರು ಆ ಥರ ಮಾಡ್ತಾಯಿಲ್ಲ. ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ಪಾರ್ಟಿಯವ್ರಿಗೂ, ಇವಾಗ BJP ಅವ್ರಿಗೂ ಕೆಲಸಗಳು ಮಾಡ್ತಾಯಿದ್ದಾರೆ. ಕಾಂಟ್ರಾಕ್ಟ್ ಕೆಲಸ BJP ಅವರು ಮಾಡ್ತಾಯಿದ್ದಾರೆ, JD ಎಲ್ಲ ಪಾರ್ಟಿಗಳವ್ರು ಜನ ಅವರು ಆದರೆ ಕಿರುಕುಳ ಕೊಡ್ತಾಯಿದ್ರು. ಬೇರೆ ಪಾರ್ಟಿಯವ್ರು ಯಾರನ್ನು ಕಾಂಟ್ರಾಕ್ಟ್ ಮಾಡೋಕ್ಕೆ ಹೋದರೆ ಕಿರುಕುಳ. ನಾನೇ ಇವಾಗ ಯಾವುದೋ ಒಂದು ಸಣ್ಣ 5 ಲಕ್ಷ ಕೆಲಸಕ್ಕೆ ಹೈಕೋರ್ಟ್ ಗಂಟೆ ಹೋಗಿ ಬಂದಿದ್ದೀನಿ. ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅದು ನಮ್ಮ ಹತ್ರ ಇದೆ, ದಾಖಲೆಗಳಿದೆ. ಮತ್ತು ಪ್ರತಿ ಅಭಿವೃದ್ಧಿ ವಿಚಾರದಲ್ಲಿ ಅಷ್ಟೇ. ಇವಾಗ ನಿಮ್ಮ ಸ್ವಂತ ಊರಲ್ಲಿ ನಮ್ಮ ಶಾಸಕರು ಆದಮೇಲೆ ಸ್ಮಶಾನಕ್ಕೆ ಜಾಗ ಕೊಟ್ಟರು. ನೀವು ಅಷ್ಟು ವರ್ಷ MLA ಆಗಿದ್ದರೆ, ಸಚಿವರಾಗಿದ್ದರೆ, ನೀವು ಅಟ್ಲೀಸ್ಟು ನಿಮ್ಮ ಸ್ವಂತ ಊರಲ್ಲಿ ಸ್ಮಶಾನಕ್ಕೆ ಜಾಗ ಕೊಡೋಕ್ಕಾಗಿಲ್ಲ. ಇವಾಗ ನೀವು ಓಡಾಡ್ತಾ ಇದ್ರಲ್ಲ, ನಿಮ್ಮ ಮನೆ ಹತ್ರ ಹೋಗ್ತಾ ಇದ್ರಲ್ಲ, ಅದು ನಮ್ಮ ಶಾಸಕರ ಅನುದಾನ. ನೀವು ಅರ್ಥ ಮಾಡ್ಕೊಳ್ಳಿ, ಅದು ಅನುದಾನ ನಮ್ಮ ಶಾಸಕರ ಅನುದಾನದಲ್ಲಿ ಮಾಡಿ. ನೀವು ಯಾಕೆ ಮಾಡಿಲ್ಲ ಇಷ್ಟು ವರ್ಷ? ಇದೇ ನಿಮ್ಮ ಪಕ್ಕದೂರಲ್ಲಿ ಕಮ್ಗಾನಹಳ್ಳಿ, ನಿಮ್ಗೆ ನೆನಪಿಲ್ವಾ? ಅವಾಗ ಯಾಕೆ ಆ ರಸ್ತೆ? ಇವಾಗ ಮೊನ್ನೆ ನಮ್ಮ ಸಾಹೇಬರು MLA ಸಾಹೇಬರು ಪ್ರದೀಪ್ ಈಶ್ವರ್ ಅವರು ಗುದ್ಲಿ ಪೂಜೆ ಮಾಡಿದ್ರು. 1 ಕೋಟಿ ರೂಪಾಯಿ ಗುದ್ಲಿ ಪೂಜೆ ಮಾಡಿದ್ರು. ಕಾಮಗಾರಿ ಮಾಡ್ತಾ ಇದ್ದಾರಲ್ಲ. ಕಾಕಲ್ ಚಿಂತೆ ನೆನಪಿರಲ್ವಾ ನಿಮಗೆ? ಕಾಕಲ್ ಚಿಂತೆಯಲ್ಲೂ 90 ಲಕ್ಷ ಗುದ್ಲಿ ಪೂಜೆ ಮಾಡಿದ್ರಲ್ಲ, ಇವು ಕಾಮಗಾರಿ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಅಡ್ಗಲ್ ಪಂಚಾಯತಿ ಭೋಗ್ಬರ್ತಿಗೆ ಬರೋರು ಎಲೆಕ್ಷನ್ಗೆಲ್ಲ ಬಂದ, "ಏಯ್, ಇದು ರೋಡ್ ಹಾಕ್ಸ್ಬೇಕು, ಬರ್ಕೊಳ್ರು" ಅಂತ ಬಿಲ್ಡಪ್ ಕೊಟ್ಟು ಹೋಗ್ತಾಯಿದ್ರು. ಯಾಕೆ ರೋಡ್ ಮಾಡಿಲ್ಲ ನೀವು? ಇವತ್ತು ನಮ್ಮ ಶಾಸಕರ ಭೋಗ್ಬರ್ತಿಗೆ ದಾರಿ ಎಲೆಕ್ಷನ್ ಮುಂಚೆ ಬಂದು ಹೇಳಿದ್ರು, ನಾನು ರಸ್ತೆ ಮಾಡಿಕೊಡ್ತೀನಿ ಮಾತು ಹೇಳಿದ್ರು. ಆ ಮಾತು ಪ್ರಕಾರ ನಾನು ಇವತ್ತು ಮಾತು ಪ್ರಕಾರ ನಡ್ಕೊಂಡಿದ್ದಾರೆ. ಇವತ್ತು ರಸ್ತೆ ಅಭಿವೃದ್ಧಿ ಆಗಿದೆ. ನೀವು ಯಾಕೆ ಮಾಡಿಲ್ಲ? ಮಂಡಿಕಲ್ ಕಾಲೇಜಿನಲ್ಲಿ, ಮಂಡಿಕಲ್ಲಲ್ಲಿ 2 ಕೋಟಿ ರೂಪಾಯಿ ಗುದ್ಲಿ ಪೂಜೆ ಮಾಡಿದ್ರು, ಕಾಮಗಾರಿ ಮಾಡ್ತಾ ಇದ್ದಾರೆ. ನಿಮ್ಮ ಥರ ಬಿಲ್ಡಪ್ ಕೊಟ್ಕೊಂಡು ಇದು ಮಾಡ್ತಾ ಇಲ್ಲ. ಆದರೆ ಇವತ್ತು ಗುತ್ತಿಗೆದಾರನು ನೆಮ್ಮದಿಯಾಗಿದ್ದಾರೆ ಅಂದರೆ ಶಾಸಕ ಪ್ರದೀಪ್ ಈಶ್ವರ್ ಅವರ ಕಾರಣ. ಕಮಿಷನ್ನು ನಮ್ಮ ಶಾಸಕರು ಬರಲಿ, ಸುಧಾಕರ್, ಡಾಕ್ಟರ್ ಕೆ ಸುಧಾಕರ್ ಅವರು ಸಂಸದರನ್ನು ಕರೆಸಲಿ, ನಾನು ಬರ್ತೀನಿ. ಯಾವ ದೇವಸ್ಥಾನದಲ್ಲಿ ಪ್ರಮಾಣ ಮಾಡಬೇಕು ನಾನು ಮಾಡ್ತೀನಿ. ನಾವು 1 ರೂಪಾಯಿ ಕೊಟ್ಟಿಲ್ಲ ಕಮಿಷನ್. MLAಗಾಗಲಿ ಯಾರೇ ಆಗಲಿ 1 ರೂಪಾಯಿ ಕಮಿಷನ್ ಕೊಟ್ಟಿಲ್ಲ. ನೆಮ್ಮದಿಯಾಗಿ ಕೆಲಸ ಮಾಡ್ತಾಯಿದ್ವಿ, ಒಳ್ಳೆ ಗುಣಮಟ್ಟದ ಕೆಲಸ ಮಾಡ್ತಾಯಿದ್ವಿ, ಕಾಮಗಾರಿ ಪೂರ್ಣಗೊಳ್ತಾ ಇದೆ. ನೀವು ಅನುದಾನ ತಂದು ಇವಾಗ ಸೆಂಟ್ರಲಲ್ಲಿ ನಿಮ್ಮ ಗೌರ್ಮೆಂಟ್ ಇದೆ, BJP ಸರ್ಕಾರ ಇದೆ, ಹೋಗಿ ಅನುದಾನ ತಗೊಂಬಂದು ಮಾಡಿ ಅಭಿವೃದ್ಧಿ ಮಾಡಿ ತೋರಿಸಿ. ನೀವು ಸುಮ್ಮನೆ ಇಲ್ಲಿ ಸುಳ್ಳು ಹೇಳಿಕೆಗಳು ಕೊಡೋದು ನಿಜವಾಗ್ಲೂ ಬೇಜಾರಾಗುತ್ತೆ. ನೀವು ಸಾಮಾನ್ಯ ಜನರಿಗೆ ತಪ್ಪುದಾರಿ ಹೇಳುವಂಥ ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ.